SSTVಯಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಸಂಪರ್ಕಿಸಿ.
ಅಂದ್ರೆ ಯಶ್ ಅವರು ಕೂಡ ನಿಮ್ಗೆ ಸಹಾಯ ಹಸ್ತ ಮಾಡಿದ್ರು ಅನ್ನೋ ವಿಚಾರ ಕೇಳ್ಬಿಟ್ವಿ, ಅದು ನಿಜನಾ ಏನು ಅಂತ?
ಹೋದ ಸರಿ ಕೂಡ ಫಸ್ಟ್ ಟೈಮು ತೊಂದರೆ ಆದಾಗ ಫಸ್ಟು ನೈಟ್ ಕಾಲ್ ಬಂದುಬಿಡ್ತದೆ. ನನಗೆ ವಾಯ್ಸೆಲ್ಲ ಗೊತ್ತು, ಯಾಕಂದರೆ ನಾನು ಯಶ್ ಅವ್ರದ್ದು ಒಬ್ರು ದೊಡ್ಡ ಇಷ್ಟು ದೊಡ್ಡ ನಾಯಕ ನಟ, ಅವ್ರೊಬ್ರದ್ದೇ ನಂಬರ್ ನಂಗೆ ಸಿಕ್ಕಿದ್ದು. ಅವರೇ ಯಾವತ್ತು ಅಂದಿದ್ರು ಆ ಶೂಟಿಂಗಲ್ಲಿ, ಅವರ ಸ್ನೇಹಿತರ ಕೊಟ್ಟರು, ಅಲ್ಲೇ ತುಂಬ ಜನ ಇದ್ರು ಅಂತ ನಂಬರ್ ಇಸ್ಕೊ ಅಂದರು ಆ ಹುಡುಗರಿಗೆ, ಅವರ ಇವರಿಗೆ. ಆಮೇಲೆ ಅಂದ್ರೆ ಆವತ್ತೇ ಸರ್ ಯಾವತ್ತಾದರೂ ನನ್ನ ಅಗತ್ಯ ಇದ್ರೆ ಒಂದು ಕಾಲ್ ಮಾಡಿ ಅಂತ. ನಾನು ನಂಬರ್ ಕೊಟ್ಟಿದ್ರಲ್ಲ, ಸುಮ್ಮನೆ ಫೀಡ್ ಮಾಡಿದೆ, ಬಟ್ ಕಾಲ್ ಮಾಡಿಲ್ಲ, ಮೆಸೇಜ್ ಬರ್ಡೇಗೆ ಮಾಡಿದೆ. ಹೋದ ಸರಿ ಯಾವತ್ತಿದ್ದು ತೊಂದರೆ ಆದಾಗ ಕೂಡ ನೈಟ್ ಕಾಲ್ ಬರ್ತದೆ, ಏನು ಸರ್ ಹೀಗೆ ಮಾಡಿಕೊಟ್ರಿ, ಜೊತೆಗೆ ಮೀಡಿಯಾಕ್ಕೆಲ್ಲ ಬಂದುಬಿಟ್ರಲ್ಲ, ಒಂದು ಮಾತು ಗೊತ್ತಿದ್ರೆ ನಾವು ಇಲ್ವಾ, ನಾವು ಮಾಡ್ತಿದ್ವಿ. ಹೇಳಿದೆ, ಹೀಗಿತ್ತು ಗೊತ್ತಿಲ್ಲ ನನಗೆ, ಬರೋದು ಬಂತು ಬಿಡಿ, ಏನು ಬೇಕು, ಎಷ್ಟು ಬೇಕು, ಎಷ್ಟಾಗುತ್ತೆ ಗೊತ್ತಿಲ್ಲ ನನಗೆ, ಈ ಥರ ಪರಿಸ್ಥಿತಿಲಿದ್ದೀನಿ. ಸರಿ ಆಯಿತು, ಬ್ಯಾಂಕ್ ಡೀಟೇಲ್ಸ್ ಕಳಿಸಿ. ನೆಕ್ಸ್ಟ್ ಬೆಳಿಗ್ಗೆ 7:30 ಗಂಟೆಗೆ ಅಲ್ಲ, 9 ಗಂಟೆಗೆ ನನಗೆ ಎಲ್ಲ ಚಾನಲವ್ರು ಬಂದಿದ್ರು ಆವಾಗ. ಒಂದು ಒಳ್ಳೆ ದೊಡ್ಡ ಮೊತ್ತನೇ ಹಾಕಿದ ಮೇಲೆ ಅವರ ಹುಡುಗ ಫೋನ್ ಮಾಡಿದ್ದು, ಚೆಕ್ ಮಾಡಿ ಒಂದು ಸರಿ ಎಂದು. ಶಾಕ್ ಆಗೋಯ್ತು ನನಗೆ, ಏನಪ್ಪ ಹಿಂಗೇನೋ ಇಶ್ಯೂ. ಅವ್ರು ಹೋದಲ್ಲೆಲ್ಲ ಹೇಳ್ತಾರಲ್ವ, ಅದೇನಿದೆ ನಾನು ಮಾಡ್ತೀನಿ ಆ ಥರ ಹೇಳಿದ್ರಲ್ಲ, ಯಾವುದೋ ಸಂಘಕ್ಕೆ ಕಾರ್ ಬೇಕು ಅದು ಬೇಕು ಅಂದಾಗ ಆ ರೀತಿಯೇ ಯಾರ್ದು ಹೆಲ್ಪ್ ಬೇಡ ನಾನು ಇರ್ತೀನಿ ಅಂತ ಹೇಳಿದರು ಫಸ್ಟಿಗೆ. ಆಮೇಲೆ ನೆಕ್ಸ್ಟ್ ಹೇಳಿದರು, ಇಲ್ಲ ಜನ ಅಂದರೆ ದೇವ್ರ ಸಮಾನನೇ, ಅವರು ಪ್ರತಿಯೊಬ್ಬರ ಒಂದು ಬ್ಲೆಸ್ಸಿಂಗ್ ಇರ್ತದೆ, ತಗೊಳ್ಳಿ, ನಾವು ಇರ್ತೀವಿ, ಹೆದರಬೇಡಿ ಅದ್ರ ಬಗ್ಗೆ. ಅಲ್ಲಿಂದ ಕ್ಲೋಸ್ ಆದರು ಅವರು. ಯಾವಾಗಾದರೂ ನಾನು ಬಡಿ ಕೇಳ್ತಾರೆ, ಹುಷಾರ್ ಏನಾಗಿದೆ, ಹೆಲ್ತ್ ಹೇಗಿದೆ, ಏನಾದರೂ ಬೇಕಂತಲೂ ಕೇಳ್ತಾರೆ. ಇವಾಗ ಮೊನ್ನೆ ಬಡಿ ಆದಮೇಲೆ ಓ ಸರಿ ಏನಿದೆ ಹೆಲ್ತು, ಏನಾದರೂ ಅಮೌಂಟ್ ಬೇಕಾ, ಸರಿ ಮನೆಯವರು ಕೇಳ್ತಾರೆ, ಅವ್ರ ಮುಜುಗರ, ನನಗೊಂದು ಮೆಸೇಜ್ ಹಾಕಿಮ್ಮ, ಆ ಥರ ಮಾಡಿದವರು ಅವರು. ಈ ಸರಿ ಏನಾಯ್ತು ಅಂದರೆ, ಈ ಸರಿ ನಾನು ಹಾಸ್ಪಿಟ್ಲಲ್ಲಿದ್ದಾಗಲೂ ನನಗೆ ಡಾಕ್ಟ್ರು ಅಂದಾಗ ಮತ್ತೆ ಹೋಗೋದು ಬೇಡ, ತೊಂದರೆ ಕೊಡಬೇಡಿ, ಏನೋ ಇದರಲ್ಲಿದ್ದಾರೆ. ಮನೇಲಿ ಕೂಡ ಅದನ್ನೇ ಹೇಳಿದೆ, ಬೇಡಪ್ಪ ಹೆಂಗಪ್ಪ ಹೋಗೋದು. ಸೊ ಅದೇ ಹೇಳಿದ್ದಾರೆ, ಒಂದು ಸರಿ ಮಕ್ಕಳು ನೋಡಿ ನೀವು, ನನ್ನನ್ನು ನೋಡಿ, ಎಲ್ಲೂ ನೀವು ಮುಜುಗರ ಹಾಕಿಂದ ಸ್ವಾಭಿಮಾನದೆಲ್ಲ ಇಟ್ಕೋಬೇಡಿ. ನೀವು ಬಂದೇ ಬಂದೇ ನೀವು ಹೇಳೋದಿರಬಾರ್ದು, ವಿಷಯ ತಿಳಿಸಿ.
ನೀವಾಗಿ ಕೇಳೋಕೆ ಹೋಗೋದು ತಪ್ಪಾಗುತ್ತೆ, ನಾಚಿಕೆ.
ಒಂಥರ ನಾಚಿಕೆ ಆಗೋಯ್ತು. ಜೊತೆಗೆ ಅವರು ಬಾಂಬೆನಲ್ಲಿದ್ದಾರೆ,
ಹ್ಮ್ ಹ್ಮ್ ಅವ್ರಿಗೆ ತೊಂದರೆ ಕೊಡೋಕ್ಕೂ ಇಷ್ಟ ಇಲ್ಲ.
ಇಷ್ಟೇ ಅಲ್ಲ, ಬಟ್ ಅವ್ರಿಗೆ ವಿಷಯ ತಲುಪ್ತು, ಗೊತ್ತಾಯ್ತು ಅವರಿಗೆ.
ಹ್ಮ್
ಅವರು ಅಷ್ಟೇ ತುರಿಲ್ಲ, ತಲುಪಿದ ವಿಷಯ. ಅವ್ರು ತಕ್ಷಣ ಅವ್ರ ಸ್ನೇಹಿತನಿಗೆ ಫೋನ್ ಮಾಡಿದ್ದಾರೆ.
ಹ್ಮ್
ಸ್ನೇಹಿತ ಫೋನ್ ಮಾಡಿ ಆಗಿದೆ, ಸುಮ್ಮನೆ ವಿಚಾರಿಸಿ ನೋಡು, ಹಾಸ್ಪಿಟ್ಲಿಂದ ಅವ್ರಿಗೆ ಯಾರಿಗೋ ಬಂದಿದೆ ವಿಷಯ. ಸೊ ಹಿಂಗೆ ಫೋನ್ ಮಾಡಿದರು, ಅಣ್ಣ ಕೇಳ್ತಿದ್ದಾರೆ ಏನು ಆಗಿದೆ ನಿಮಗೆ, ಸ್ವಲ್ಪ ಹಾಳಾಗಿದೆ, ಸ್ವಲ್ಪ ಆರೋಗ್ಯ ಇತ್ತು ಹಿಂದೆ ಮುಂದೆ, ಸ್ವಲ್ಪ ಅಲ್ಲ ನಿಮಗೆ ಸೀರಿಯಸ್ ಇದೆ ಅಂತ ಗೊತ್ತಾಗಿದೆ, ಮುಚ್ಚುಮರೆ ಮಾಡಬೇಡಿ. ನಾನು ಹೇಳಿದೆ ಏನು ಮಾಡೋದು ನಾನು, ಈಗ ಯಾವಾಗದಿಂದ ಸ್ಟಾರ್ಟ್ ಮಾಡ್ತೀರಿ, ಹೀಗೀಗಿದೆ, 3 ಇಂಜೆಕ್ಷನ್ ಈಗ ಫಸ್ಟ್ ಸ್ಟಾರ್ಟಿಗೆ ಬೇಕು, ಆದರೆ ಒಂದು ಕೋರ್ಸು ಫಸ್ಟೇ ಸ್ಟಾರ್ಟ್ ಮಾಡಬೇಕು. ಆಯಿತು, ನೀವು ರೆಡಿಯಾಗಿ ನಾನು ಮಾಡ್ತೀವಿ, ಅದನ್ನು ತಿಳಿಸ್ಲೇಬೇಡಿ ಫಸ್ಟ್ ಹೇಳಿದರು. ಮತ್ತು ಇದನ್ನು ಹೊರಗೆ ಬರಬೇಡಿ, ಈ ವಿಷಯ ಯಾಕೆ ಹೊರಗೆ ಬರಬಾರ್ದು ಅಂತ ಹೋದ ಸರಿ ನಾನು ಹೇಳಿದೆ. ಏನಾಯಿತು, ಮಧ್ಯದಲ್ಲಿ ಸ್ಟಾಪ್ ಆಯಿತು. ಅದೇ ಅವ್ರು ಬರ್ತಾರೆ ನಿಲ್ತಾರೆ ಅಂತ ತಕ್ಷಣ ಬೇರೆಯವರು ಬರೋದು ನಿಲ್ಲಿಸಿದ್ರು ಅಂತ ಅವರು ಇವರು ಹೇಳೋದು. ಈಗ ಹೋದ ಸರಿ ತಪ್ಪಾಗಿದ್ದಕ್ಕೆ ಈ ಸರಿ ಪ್ರಾಬ್ಲಮ್ ಆಯಿತು. ಮುಂದೆ ಈ ಥರದ್ದು ಏನಾದ್ರು ಪ್ರಾಬ್ಲಮ್ ಆದರೆ ದಯವಿಟ್ಟು ಆ ಸರ್ಜನ್ ಮಾಡಿಕೊಂಡು ಆ ಅಣ್ಣ ಬಂದರು ತುಂಬ ಹೀಗೆ ಹಾಗೆ, ದಯವಿಟ್ಟು ಇದನ್ನು ಮಾಡೋಕ್ಕೆ ಹೋಗ್ಬೇಡಿ. ನಮ್ಮದು ನಾವು ಇರ್ತದೆ, ಯಾರು ಸಹಾಯ ಬಯಸ್ತಾರೆ ಮಾಡಲಿ, ಯಾರನ್ನು ನೀವು ಅವ್ರು ಬಂದು ಇನ್ನು ಸಾಕು ಈ ಥರ ಹೇಳಬೇಡಿ. ನಮ್ಗೆ ಗೊತ್ತು ಇದು, ನಿಮಗೆ ಗೊತ್ತಿಲ್ಲ ನೀವು ಯಾವ ಸ್ಟೇಜಲ್ಲಿ ಇದ್ದೀರಿ ಅಥವಾ ನಿಮ್ಮ ಪರಿಸ್ಥಿತಿ ಮುಂದೆ ಯಾರಾದ್ರು ತೊಂದರೆ ಆದರೆ ಆವಾಗ ಏನು, ಅದಕ್ಕೆ ಸಮಾಧಾನ ಇರಿ, ಅದಕ್ಕಂತ ಟೈಮ್ ಬರ್ತದೆ, ವೇದಿಕೆ ಬರ್ತದೆ. ಓ ಆಯಿತು. ಅದಾದಮೇಲೆ ಅವರು ಎಲ್ಲ ರೆಡಿ ಆದಮೇಲೆ ಯಶ್ ಅವರಿಂದ ಮೆಸೇಜ್ ಬಂತು, ಹೆಲ್ತ್ ನೋಡ್ಕೊಳ್ಳಿ, ದಯವಿಟ್ಟು ಹೆಲ್ತ್ ನೋಡ್ಕೊಳ್ಳಿ, ಫ್ಯಾಮ್ಲಿಗೋಸ್ಕರ ಚೆನ್ನಾಗಿರಬೇಕು ಅಂತ ಅಷ್ಟೇ ಒಂದು ಮೆಸೇಜ್ ಹಾಕಿದರು. ಅಲ್ಲಿಂದ ಮಾಡಿದರು, ಒಂದು ಧೈರ್ಯ ನನಗೆ.
ಅಂದ್ರೆ ನೀವು ಹೇಳ್ತಾ ಇದ್ರಿ ನಾನು ಶ್ರೀಮಂತ ಕುಟುಂಬದಲ್ಲೇ ಬೆಳೆದಿದ್ದು.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.